Om shanti. ಧರ್ಮ ಸ್ಥಾಪಕರಿಂದ ಜಗತ್ತಿನ ದುರ್ಗತಿ ಕಡಿಮೆ ಆಗಲು ಸಹಾಯಕ ಆಯಿತು. ಅದು ಹೇಗೆಂದರೆ, ಧರ್ಮಾತ್ಮರು ಬಂದು ತಮ್ಮ ಧರ್ಮ ಸ್ಥಾಪನೆ ದ್ವಾಪರಯುಗದಲ್ಲಿ ಮಾಡುವರು. ಧರ್ಮಾತ್ಮರೆಲ್ಲ ಜಗತ್ತನ್ನು ಒಳ್ಳೆಯ ದಾರಿ ಸ್ವರ್ಗದೆಡೆಗೆ ಕರೆದೊಯ್ಯಲು ಶ್ರಮಪಟ್ಟರು. ಅವರ ಪರಿಶ್ರಮ ವ್ಯರ್ಥವಾಗಲಿಲ್ಲ. ಅವರಿಂದ ದುರ್ಗತಿ ಪ್ರಮಾಣ ಕಡಿಮೆ ಆಯಿತು. ಒಂದು ಹಳೆಯ ಮನೆ ಎಷ್ಟೇ ರಿಪೇರಿ ಮಾಡಿದರೂ ಇರಲು ಉಪಯುಕ್ತವಾಗುವುದಿಲ್ಲ. ಜಗತ್ತು ಸಹ ಅವನತಿಯತ್ತ ವಿನಾಶದೆಡೆಗೆ ಸಾಗುತ್ತಿದೆ. ಅದಕ್ಕೋಸ್ಕರ ಹಳೆಯ ಜಗತ್ತನ್ನೇ ಪರಮಾತ್ಮ ಹೊಸದನ್ನಾಗಿ ಮಾಡುವರು. ಹಳೆಯ ಪ್ರಪಂಚವನ್ನು ಹೊಸ ಪ್ರಪಂಚವನ್ನಾಗಿ ಮಾರ್ಪಾಡು ಮಾಡುವರು. ಜಗತ್ತಿನಿಂದ ಎಲ್ಲ ಅಜ್ಞಾನ ದೂರ ಮಾಡಲು ಕೇವಲ ಪರಮಾತ್ಮನಿಂದ ಮಾತ್ರ ಸಾಧ್ಯ. ದ್ವಾಪರ ಕಲಿಯುಗವನ್ನು ನರಕ ಎಂದು ಹೇಳುವರು. ಯಾಕೆಂದರೆ ಈ ಯುಗಗಳ ಅಜ್ಞಾನ ಅಂಧಕಾರ ಎಲ್ಲೆಡೆ ಪ್ರಸರಿಸಿ ಜಗತ್ತೇ ಅಧೋಗತಿಯಾಗುವುದು. ಅಜ್ಞಾನವನ್ನು ರಾತ್ರಿಗೆ ಹೋಲಿಸಲಾಗುವುದು. ದ್ವಾಪರ ಕಲಿಯುಗ ಇದನ್ನು ಬ್ರಹ್ಮನ ರಾತ್ರಿ ಎಂದು ಹೇಳುವರು. ರಾತ್ರಿ ದೀಪಗಳ ಬೆಳಕು ಬೇಕಾಗುತ್ತದೆ. ಕತ್ತಲನ್ನು ದೂರ ಮಾಡುವುದು ಬೆಳಕು ಆಗಿದೆ. ಅದೇ ರೀತಿ ಅನೇಕ ಸಾಧು ಸಂತರು, ಮಹಾತ್ಮರು, ಧರ್ಮಾತ್ಮರು ಧರ್ಮದ ಜಾಗೃತಿಗಾಗಿ ಏನೆಲ್ಲ ಧರ್ಮ ಬೋಧನೆ ಮಾಡಿದರು, ಅಧರ್ಮವನ್ನು ದೂರ ಮಾಡಲು ಮಾಡಿದ ಪ್ರಯತ್ನ ಆಗಿದೆ. ಕತ್ತಲಲ್ಲಿ ಬೆಳಕಿನ ಕಾರ್ಯ ಮಾಡಿದ ಹಾಗೆ ಎಲ್ಲ ಧರ್ಮಗಳು ನೈತಿಕತೆಗೆ ಪ್ರಾಮುಖ್ಯತೆ ಕೊಟ್ಟು ಧರ್ಮ ಉಳಿಯಲು, ಧರ್ಮದ ಕಡೆಗೆ ಒಲವು ಮೂಡಿಸಲು ಆಧ್ಯಾತ್ಮಿಕ ಸಶಕ್ತೀಕರಣ ಬೋಧನೆಗಳು ಮಾಡಿದರು. ಅವರು ಸಹ ದಿನ ಉರುಳಿ ಅಜ್ಞಾನ ಕತ್ತಲು ಜಾಸ್ತಿಯಾಗುತ್ತಾ ಹೋಗುವುದು. ದ್ವಾಪರ ರಜೋಗುಣ ಇದ್ದದ್ದು ಕಲಿಯುಗ ತಮೋಪ್ರಧಾನವಾಯಿತು. ಯಾವಾಗ ಜಗತ್ತಿನಲ್ಲಿ ಅಜ್ಞಾನದ ಕತ್ತಲು ಅಂಧಕಾರ ಉಂಟಾದಾಗ ಜ್ಞಾನ ಸೂರ್ಯನಾಗಿ ಪರಮಾತ್ಮ ಜ್ಞಾನ ಬೆಳಕು ಪ್ರಸರಿಸಲು ಸಲುವಾಗಿ ಈ ಧರೆಗೆ ಅವತರಣೆ ಮಾಡಬೇಕಾಗುತ್ತದೆ. ಎಲ್ಲ ಧರ್ಮಗಳ ಧರ್ಮ ಗ್ರಂಥಗಳನ್ನು, ವೇದ ಶಾಸ್ತ್ರಗಳನ್ನು ಜನ್ಮ ಜನ್ಮಾಂತರ ಮಾಡುವ ಅಧ್ಯಯನ ಮಾಡ್ತಾ ಬಂದಿದ್ದೇವೆ. ಸಂಪೂರ್ಣತೆ ಹೊಂದಲು ಕೇವಲ ಶಿವಪರಮಾತ್ಮನ ಜ್ಞಾನ ಯೋಗದಿಂದಲೇ ಸಾಧ್ಯವಾಗುವುದು.
ಶಿವರಾತ್ರಿಯ ಮಹತ್ವ ಅಂದರೆ ಕತ್ತಲನ್ನು ಹಗಲನ್ನಾಗಿಸುವುದು ಸೂರ್ಯನ ಕರ್ತವ್ಯವಾಗಿದೆ. ರಾತ್ರಿ ಬೆಳಕು ಇರುವುದಿಲ್ಲ. ಕೃತಕ ದೀಪಗಳು ಸ್ವಲ್ಪ ಮಟ್ಟಿಗೆ ಕತ್ತಲನ್ನು ಹೋಗಲಾಡಿಸಬಹುದು. ಸೂರ್ಯ ಹಾಗೆ ಹಗಲಿನಲ್ಲಿಯ ಬೆಳಕು ಬೀಳಲು ಸಾಧ್ಯವಿಲ್ಲ. ಮಾನವರಲ್ಲಿ ಅಡಗಿದ ಅಂಧಕಾರ ಅಳೆಯಲು ಧರ್ಮಾತ್ಮರ ಮಹಾನ್ ತಪಸ್ವಿಗಳು ಮಹಾತ್ಮರು ಅನೇಕರು ಮಾಡಿದ ಸಾಧನೆಗಳು ಸಂಪೂರ್ಣ ಅಜ್ಞಾನ ಅಳೆಯಲು ಆಗುವುದಿಲ್ಲ. ಈ ಜಗತ್ತಿನ ಅಜ್ಞಾನದ ಅಂಧಕಾರ ಅಳೆಯುವ ಶಕ್ತಿ ಕೇವಲ ಪರಮಾತ್ಮನಲ್ಲಿ ಮಾತ್ರ ಇರುವುದು. ಯಾವಾಗ ಪರಮಾತ್ಮನು ಜ್ಞಾನ ಸೂರ್ಯನಾಗಿ ಜಗತ್ತಿನ ಅಜ್ಞಾನ ಕತ್ತಲನ್ನು ಅಳೆದು ಹಾಕಿ ಜ್ಞಾನದ ಬೆಳಕನ್ನು ಪ್ರಸರಿಸಿ ಹಗಲು ಮಾಡುವನು, ಅಂದರೆ ನರಕವನ್ನು ಸ್ವರ್ಗವನ್ನಾಗಿ ಮಾಡುವನು. ಶಿವರಾತ್ರಿ ಎನ್ನುವುದು ಪರಮಾತ್ಮ ದಿವ್ಯ ಅವತರಣೆ ಮಾಡಿದುದರ ಪ್ರತೀಕ ಆಗಿದೆ. ಯಾವ ರೀತಿ ಅಜ್ಞಾನದ ಕತ್ತಲು ಅಂದರೆ ಸ್ಥೂಲ ರಾತ್ರಿ ಅಲ್ಲ, ಅಜ್ಞಾನಕ್ಕೆ ರಾತ್ರಿ ಎನ್ನುವರು. ಆವಾಗ ಪರಮಾತ್ಮನ ಅವತರಣೆ ಆಗುವುದು, ಅದೇ ಶಿವರಾತ್ರಿ ಎಂದು ಕರೆಯುವರು. ಜಗತ್ತು ತಮೋ ಪ್ರಧಾನ ಆಗುವುದು, ಆಗ ಅಜ್ಞಾನದ ಘೋರ ಅಂಧಕಾರ ಎನ್ನುವರು. ಅದನ್ನು ಬ್ರಹ್ಮನ ರಾತ್ರಿ ಎನ್ನುವರು. ರಾತ್ರಿ ಕಳೆದು ಹಗಲು ಆಗಲೇಬೇಕು. ಕಲಿಯುಗದ ಮುಗಿತಾ ಸತ್ಯುಗ ಬರುವುದು. ಸತ್ಯಯುಗ ತ್ರೇತಾಯುಗ ಬ್ರಹ್ಮನ ಹಗಲು ಎಂದು ತಿಳಿಯುವರು. ಹಗಲು ಬೆಳಕು ಇರುವ ಕಾರಣ ಯಾರೂ ಸಹ ದೀಪ ಬೆಳಗಲು ಅವಶ್ಯಕತೆ ಇಲ್ಲ. ಅದೇ ಪ್ರಕಾರ ಸತ್ಯುಗ ತ್ರೇತಾಯುಗದಲ್ಲಿ ಜ್ಞಾನದ ಬೆಳಕು ಇರುವ ಕಾರಣ ಧರ್ಮಾತ್ಮರ ಅವರ ಬೋಧನೆ ಯಾವುದೂ ಅಲ್ಲಿ ಇರಲು ಸಾಧ್ಯವಿಲ್ಲ. ಬೇರೆ ಧರ್ಮಗಳು ಇರುವುದಿಲ್ಲ. ಆವಾಗ ಜಗತ್ತೇ ಸದ್ಗತಿಯಲ್ಲಿರುವುದು. ಅದು ಪ್ರಾರಬ್ಧ ಜೀವನ ಆಗಿರುವ ಕಾರಣ ಅಲ್ಲಿ ಅವರು ಜ್ಞಾನ ಸಂಪನ್ನರು ಗುಣ ಸಂಪನ್ನರು ಆಗಿರುತ್ತಾರೆ. ಮಾರ್ಗದರ್ಶಕದ ಅವಶ್ಯಕತೆ ಇರುವುದಿಲ್ಲ. Om shanti.